ಜನನೀ ಜನಕಸ್ತಥಾ ತತೋಪರೇಶಕರ್ತಾರಂ ನತ್ವಾ ಭಕ್ತಿಪುರಸ್ಸರಂ. ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢಮಹಂ ಭಜೆ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಪರಶಿವನ ಪರಾವತಾರಿ ಜಗದ್ಗುರು ಸಿದ್ಧಾರೂಢರಲ್ಲಿ ಗುರುನಾಥಾರೂಢರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪರಮಾರಾಧ್ಯ ಗುರುಗಳಲ್ಲಿ ವಂದಿಸುತ್ತಾ, ಶ್ರೀಮಠದಲ್ಲಿ ಉಭಯ ಪೂಜ್ಯರ ಪುಣ್ಯಾರಾಧನೆಯ ಸಂಭ್ರಮ ಜಗಜ್ಜನನಿಯ ಬಗಳಾಂಬೆಯ ವರಪುತ್ರರಾಗಿರ್ತಕ್ಕಂಥ ಉಭಯ ಪೂಜ್ಯರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಉಭಯ ಪೂಜ್ಯರ ಕರಕಮಲ ಸಂಜಾತರು ಶಂಭುಲಿಂಗ ಅಜ್ಜನ ಅಪಾರ ಪ್ರೀತಿಯನ್ನು ಪಡೆದುಕೊಂಡು ಆ ಜಗಜ್ಜನನಿಯ ಇರ್ತಕ್ಕಂಥ ಶಕ್ತಿಯನ್ನು ಧಾರೆ ಎರೆದುಕೊಂಡು ತಮ್ಮ ಭಕ್ತರ ಉದ್ಧಾರಕ್ಕಾಗಿ ತಮ್ಮ ಜೀವನವನ್ನು ಎಡೆ ಮಾಡಿರ್ತಕ್ಕಂಥ ಈಗಿನ ಸದ್ಯ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ನನ್ನ ಆತ್ಮೀಯ ಪೂಜ್ಯರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇನ್ನೊಬ್ಬರು ಪೂಜ್ಯರಾಗಿರ್ತಕ್ಕಂಥ ಹೊಳೆ ಆಲೂರ ಪೂಜ್ಯರಲ್ಲಿ ವಂದಿಸುತ್ತಾ, ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ವೇದಾಂತ ಕೇಸರಿ ಎಂದು ಪದವಿಯನ್ನು ಪಡೆದಿರ್ತಕ್ಕಂಥ ಗುರುನಾಥರ ಪೂಜ್ಯರಲ್ಲಿ ಭಕ್ತಿ ಸಮರ್ಪಣೆಯನ್ನು ಸಲ್ಲಿಸುತ್ತಾ, ಉಭಯ ಪೂಜ್ಯರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಮುಮುಕ್ಷುಗಳೇ, ಹಿತಚಿಂತಕರೇ, ತಮ್ಮ ಅಂತಃಕರಣದಲ್ಲಿ ಬೆಳಗುವ ಆ ಪರಶಿವನಿಗೆ ವಂದಿಸುತ್ತಾ ಶಿವಸ್ವರೂಪ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅಜ್ಜರ ಅಂದಂಗ ನೀವೇನು ಕೇಳಂಗಿಲ್ಲ ಮಾತ, ಯಾಕೆ ಹೊಟ್ಟೆ ಹಸ್ತತಿ ನಿಮ್ಮದು?
ಹಾ, ನಾನು ಭಾಳ ನಿಮಿಷ ಮಾತಾಡಂಗಿಲ್ಲ, ಒಂದು 2 ತಾಸು ಅಷ್ಟೇ ಮಾತಾಡ್ಬೇಕಂತ. ನೀವು ಅವಕಾಶ ಕೊಟ್ರೆ ಅಂತಂದ್ರೆ ಒಂದು 10 ನಿಮಿಷ ಮುಗಿಸ್ತೀನಿ, 2 ತಾಸು ಬಡಿತೀನಿ. ಹ್ಯಾಂಗ್ ಮಾಡ್ತೀರಿವ? ಅವಕಾಶ ಕೊಟ್ರೆ ಅಂದ್ರೆ 10 ನಿಮಿಷ ಮಾತಾಡ್ತೀನಿ, ಅವಕಾಶ ಕೊಡ್ಲಿಲ್ಲ ಅಂದ್ರೆ 2 ತಾಸು. ಹ್ಯಾಂಗ್ ಮಾಡ್ತೀರಿ? ತಡಿ ಸ್ವಾಮಿ, ಚಚಕ ಸಿರ ಐತಿ ಬಡದು. ಎಲ್ಲ ಮಹಾತ್ಮರ ಪುಣ್ಯಾರಾಧನೆ ಮಾಡ್ತಾರ, ನಮ್ದು ಯಾಕೆ ಮಾಡಂಗಿಲ್ರಿ ಅಂತ ನಿಮ್ಮಲ್ಲಿ ಸಂಶಯ ಹುಟ್ಟಬಹುದು. ಆಜು ಬಾಜು ಮಾತಾಡೋರಿದ್ರೆ ಹೋಗ್ಬೋದು, ಮಾತಾಡೋರಿದ್ರೆ ಎದ್ದು ಹೋಗ್ಬೋದು, 5 ನಿಮಿಷ ಕೊಂಡಿರ್ತೇವೆ ನಾವು. ಯಾಕೆ ಮಹಾತ್ಮರದ್ದು ಮಾಡ್ತಾರ? ಪುನರಪಿ ಜನನಂ ಪುನರಪಿ ಮರಣಂ ಯ ಸಂಸಾರೇ ಖಲು ದುಸ್ತಾರೆ. ಯಾರು ಸಂಸಾರವನ್ನು ಸುಳ್ಳಂದು, ಈ ಪ್ರಪಂಚ ಸುಳ್ಳಂದು ಲೋಕ ಕಲ್ಯಾಣಕ್ಕಾಗಿ ಬಂದಂಥವರು ಅವರು ಪೂಜ್ಯನೀಯರು, ಅವರು ಪುನರಾಧನೆ ಮಾಡ್ತಾರೆ. ನೀವು ಗೊತ್ತರ ಬಾಯಿ ಹೊಟ್ಟೆ ಮಹಾಭಾರತ ನಡ್ತದ ನಿಮಗೆ. ಹಾ, ನಿಮ್ದು ಯಾಕೆ ಪುಣ್ಯಾರಾಧನೆ? ನಿಮ್ದು ಮಾಡ್ತಾರ ಇಲ್ಲ ಅಂಬುದಿಲ್ಲ. ಯಾವಾಗ ಮಾಡ್ತಾರ? ಇದ್ದಾಳೆ. ನಿಮ್ದು ಪುಣ್ಯಾರಾಧನೆ ಯಾವಾಗ ಮಾಡ್ತಾರ? ಮಾಡಂಗಿಲ್ಲ ಏನು ನೀವು? ನಿನ್ನ ಹೆಣ ಎತ್ತಿ ಅಂತಾರ ಇಲ್ಲ, ಮತ್ತೆ ಹೆಣ ಎತ್ತಿ ಮ್ಯಾಲ ಒಳಗೊಂಡು ಅದು ನಿಮ್ದು ಪುಣ್ಯಾರಾಧನೆ. ಪುಣ್ಯಾತ್ಮರೇ, ಈ ಮಠದ ವಿಶೇಷ ಶಕ್ತಿ ಹೆಂಗಂತಂದ್ರ, ಶಂಭುಲಿಂಗ ಅಜ್ಜ ಸಾಕ್ಷಾತ್ ಜಗಜ್ಜನನಿ ಬಗಳಾಂಬೆಗೆ ಇಲ್ಲಿ ಕಟ್ಟಿ ಹಾಕಿರ್ತಕ್ಕಂಥ ಈ ಜಾಗ. ಏಕಂತಂದ್ರ ಮೊನ್ನೆ ಹಂಗ ಒಂದು ಮಾತು ಚರ್ಚೆ ಆಯಿತು. ಈಗ ಸದ್ಯಕ್ಕೆ ಪೀಠಾಧಿಪತಿಗಳು ಅದಾರಲ್ಲ ಅಜ್ಜರು, ಯಾರೋ ಭಕ್ತರು ಧಾರವಾಡದೊಳಗ ಎರಡು ಲಿವರ್ ಖರಾಬ್ ಆಗಿರುವಂತ, ಇಲ್ಲ ದವಾಖಾನೆ ಒಳಗೆ ಇಟ್ಕೊಂಡು ಏನು ಮಾಡ್ತೀರಿ, ಮನೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಅವ್ರಿಗೆ ಕಳಿಸ್ಕೊಟ್ರಂತ. ಆ ಮಹಾಪುರುಷ ಹಂಗೂ ಹೋಗ್ತೀನಿ ಹಿಂಗೂ ಹೋಗ್ತೀನಿ, ನಮ್ಮಪ್ಪ ಗುರುಸಿದ್ಧ ಶಿವಾಚಾರ್ಯ ಇದ್ದ ಅಂತಂದ್ರೆ ಅವನಿಗೆ ದರ್ಶನ ಮಾಡ್ಕೊಂಡು ಕಡಿ ದರ್ಶನ ಮಾಡ್ಕೊಂಡು ನಾ ಹೋಗ್ತೀನಿ, ತಗೊಂಡು ಹೋಗ್ರಿ ಅಂತ ಹೇಳಿ ಮಠಕ್ಕೆ ತಗೊಂಡು ಬಂದ್ರಂತ. ಅಪ್ಪಗಳು ಏನೋ ಕಾರ್ಯಕ್ರಮ ಮಾಡಕತ್ತಿದ್ರಂತ.
ಬಂದು ಕೈ ಹಿಡ್ಕೊಂಡು ತಂದ್ರಂತ. ದರ್ಶನ ಮಾಡ್ದ. ಅಪ್ಪೋಳು ಅಂದ್ರಂತ, ಯಾಕೋ ಗೌಡ, ಹೆಂಗಿದ್ದಿ ಅಂತಂದ್ರೆ, ಏನೋಪ್ಪ, ಇನ್ನೊಂದು 4 ದಿನದಾಗ ನಂದು ಜಾತ್ರೆ ಆಗ್ತದ ಅಂತ ಅಂದಗಳಿಗೆ ಈಗಿನ ಪೂಜ್ಯರು, ಯಾಕೆ ಹಂಗ ತಿಳ್ಕೊತೀವೋ ಗೌಡ, ಹೋಗು, ಮೂಲೆಗ ಕಸಬರಿಗೆ ಐತಿ, ಕಸ ಹೊಡಿಯೋ, ನಿನ್ನ ಜಗ್ಗೆಲ್ಲ ಜಳಜಳ ಆಗಿ ಹೋಗ್ತದ, ಹೋಗು ಅಂತ ಆಶೀರ್ವಾದ ಮಾಡಿದ್ರು. ಅವ್ರು ಹೋದ್ರ ಬಗ್ಗೆ ಅವ್ರು ಬಂದಾರೋ ಬಿಟ್ಟರು ಗೊತ್ತಿಲ್ಲ. ಅವ್ರಿಗೆ ಈಗ ಬಂದಾರೆ ಬಂದಾರ ಅಂತ ನೋಡ್ರಿ. ಶಂಭುಲಿಂಗ ಅಜ್ಜನ ಪವಾಡವನ್ನು ಕೇಳ್ಕೋತ ಬಂದೀರಿ. ಭೌತರವಾಗಿ ಭಾಳ ಮಂದಿ ನೋಡಿರೋ ಇಲ್ಲ ಗೊತ್ತಿಲ್ಲ. ಶಂಭುಲಿಂಗ ಅಜ್ಜಂದು, ವೀರಯ್ಯ ಅಜ್ಜನ ಪವಾಡ ಶಕ್ತಿಗಳು ಎರಡು ಮೂರು ಮಂದಿ ಧಾರೆ ಯಾರಿಗೆ ಎರ್ದಾರ ಅಂತಂದ್ರೆ, ಈಗಿನ ಸದ್ಯ ಪೀಠಾಧಿಪತಿಗಳು ಪೂರ್ಣ ಧಾರೆ ಎರೆದು ಹೋಗ್ಯಾರ. ಸಾಮಾನ್ಯವಾಗಿ ನಮ್ಮ ಮನೆಗಳಿಗೆ ಒಂದು ಕಿಟಕಿ ಕುಂಡ್ರಸಕ್ಕಾಗಂಗಿಲ್ಲ, ಒಂದು ಕಲ್ಲು ಹಾಕಕ್ಕಾಗಂಗಿಲ್ಲ. ಇಂತಿಂತ ಭವ್ಯವಾದ ಕಟ್ಟಡಗಳು ಆಗ್ತಾವ ಅಂತಂದ್ರ ಅವ್ರ ಬರೀ ಕ್ರಿಯಾಶಕ್ತಿ ಅದ ಅಂತ ಆಗ್ತದ, ಇಲ್ಲಿಗ ಆಗೋದಿಲ್ಲ. ಅದಕ್ಕೆ ಪುಣ್ಯಾತ್ಮರೇ, ಹೇಳುವ ತಾತ್ಪರ್ಯ ಏನು ಅಂತಂದ್ರೆ, ಕೊಡೋದು ಬಹಳ ಸರಳ ಆಗ್ತದ, ಅದು ತಗೊಂಡು ಆಚಾರ ವಿಚಾರದೊಳಗೆ ಬಳಕೆ ಮಾಡೋದು ಬಹಳ ದುರ್ಲಭ. ಸಾಕು ಬಿಡ್ಲ್ಯಾ? ನಾ ನಾಲ್ಕು ಮಂದಿ ಪೂಜ್ಯರು ಮಾತಾಡೋರು ಅದಾರ ಅವ್ರು. ಹೆಂಗ್ ಮಾಡ್ತೀನಿ? ಗೋತ್ರವಾಗಿ ಇಬ್ರು ಪೂಜ್ಯರು ಗಟ್ಟಿಯಾಗಿ ಬಂದಾರ ಈಗ ಅವರು. ನಿಮ್ಮ ಅಜ್ಜರ ಕಳ್ಸ್ಯಾರಂತ, ಯಾಕ ನೀವು ಗಟ್ಟಿಯಾಗಿ ಬರ್ರಿ, ನಮ್ಮ ಭಕ್ತರು ಗಟ್ಟರ ಸೊಟ್ಟರ ನೋಡಕತ್ತೀರಿ ಅಂತ ಕಳ್ಸ್ಯಾರಂತ ಅವರು. ಹೆಂಗ್ ಮಾಡ್ತೀರಿ ನೀವು? ಲೋಕಲ್ ಲೋಕಲ್ದವ್ರಿಗೆ ಗೊತ್ತದಾರು, ಭಾಳ ಹಳ್ಳಿ ಮೇಲೆ ಇದ್ದವ್ರಿಗೆ ಗೊತ್ತಾಗ್ಬೇಕಲ್ಲ ಸರಿ. ಅದಕ್ಕೆ ಪುಣ್ಯಾತ್ಮರೇ, ಈ ಕಾರ್ಯಕ್ರಮದೊಳಗೆ ಎಲ್ಲರೂ ಭಾಗಿಯಾಗಿರಲ್ಲ. ಜಂತು ನಾಮ ನರಜನ್ಮ ದುರ್ಲಭ. ಈ ಮಾನವ ಜನ್ಮ ಬಂದುದು ದುರ್ಲಭ ಅದ. ಈ ಶರೀರ ಧನ್ಯ ಆಗಬೇಕಾಗಿತ್ತಂದ್ರೆ ಇಂಥ ಪುಣ್ಯಮಯ ಕಾರ್ಯಕ್ರಮಗಳು ಭಾಗಿ ಆದ್ರೆ ಧನ್ಯ ಆಗ್ತದೆ. ಅದಕ್ಕೆ ಕಾಯ ಬಿಡದಾತ್ಮ ರಾಶಿಗೆ ಪರತರ ಮುಕ್ತಿ ಉಪಾಯ. ಅದಕ್ಕೆ ಪುಣ್ಯಾತ್ಮರೇ, ಈ ಶರೀರ ಧನ್ಯ ಆಗಬೇಕಾಗಿತ್ತಂತಂದ್ರೆ ನಿನ್ನ ಕೈ ಏನು ಆಗ್ತದ, ನಿನ್ನ ವಾಣಿದಿಂದ ಏನು ಆಗ್ತದ, ಅದು ಪ್ರಯತ್ನ ಮಾಡಿ ನಿನ್ನ ಈ ಶರೀರ ಧನ್ಯ ಮಾಡ್ಕೊ ಅಂತ ಹೇಳುತ್ತಾ, ಈಗ ನನಗೆ ನಿಮ್ಮ ಅಜ್ಜರ ಅವಕಾಶ ಕೊಡಬೇಕು, ನಾನು ಕಲ್ಗಟ್ಟಿಗೆ ಹೋಗ್ಬೇಕೀಗ. ಅದಕ್ಕೆ ಆ ಪೂಜ್ಯರ ಅನ್ಯತ್ರ ಭಾವಿಸಬಾರದಂತ ಹೇಳುತ್ತಾ ನನ್ನೆರಡು ಮಾತುಗಳ ಸದ್ಗುರುನಾಥನ ದೇವಿ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತೇನೆ. ಹರಿ ಓಂ ತತ್ಸತ್ ಪ್ರಭು.